ಹಿಂದೂ ಧರ್ಮಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ, ವಿಪ್ರ ಬಾಂಧವರಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ವಿಪ್ರ ಬಾಂಧವರಿಗೆ, ವಿಪ್ರ ಬಾಂಧವರಿಗೆ, ವಿಪ್ರ ಬಾಂಧವರಿಗೆ, ಕೆಜಿಎಫ್ ವಿಪ್ರ ಬಾಂಧವರಿಗೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಜನಿವಾರವನ್ನು ತೆಗೆಸಿದ ಅಧಿಕಾರಿಗೆ, ಜನಿವಾರವನ್ನು ತೆಗೆಸಿದ ಅಪರಾಧಿಗೆ.
ಹಲೋ ಭಾರತ್ ಮಾತಾ ಕೆ, ಹಲೋ ಭಾರತ್ ಮಾತಾ ಕೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯದಲ್ಲಿ CET ಪರೀಕ್ಷೆ ಈಗ ನಡೀತಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಹೋದ ವಿಪ್ರ ಬಾಂಧವರ ವಿದ್ಯಾರ್ಥಿಗಳ ಜನಿವಾರವನ್ನು ಸೆಕ್ಯೂರಿಟಿ ಗಾರ್ಡು ಮತ್ತು ಅಲ್ಲಿನ ಕೆಲವು ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಸಿಬ್ಬಂದಿಗಳು ಅವರಿಗೆ ಕೆಲವು ಅಧಿಕಾರಿಗಳು ಸಹಕಾರ ಕೊಟ್ಟು ಆ ಜನಿವಾರವನ್ನು ತೆಗೆಸಿ ಅದನ್ನು ಕಟ್ ಮಾಡಿ ಒಳಗಡೆ ಪರೀಕ್ಷೆ ಬರೀಬೇಕು ಅಂದರೆ ಒಳಗಡೆ ಬರಬೇಕು, ಜನಿವಾರ ತೆಗೆದ್ರೆ ಹೊರಗಡೆ ಬರಬೇಕು, ಇಲ್ಲಾಂದರೆ ನೀವು ಆಚೆ ಕಡೆ ಹೋಗಬೇಕು ಅಂತ ದಬಾಯಿಸಿ ಈ ಒಂದು ದೌರ್ಜನ್ಯವನ್ನು ಎಸಗಿದ್ದಾರೆ. ಇದು ಬಂದು ಖಂಡನೀಯ. ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ, ನಮ್ಮ ಬ್ರಾಹ್ಮಣ ವಿಪ್ರವೃಂದದಲ್ಲಿ ಜನಿವಾರ ನಮಗೆ ಪ್ರತ್ಯೇಕತೆ ಇದೆ. ನಮಗೆ ಅದು ನಾವು ಗಾಯತ್ರಿ ಸ್ವರೂಪ ನಮಗೆ. ನಾವು ಅದನ್ನು ಮಾಡ್ಕೋಬೇಕು ಅಂದ್ರೇ ಅದಕ್ಕೊಂದು ಪ್ರತ್ಯೇಕವಾದ ವಿಧಿವಿಧಾನಗಳನ್ನು ಮಾಡಿ ಅದರ ಅನುಷ್ಠಾನವನ್ನು ಇಟ್ಕೊಂಡು ದಿನ ಗಾಯತ್ರಿ ಜಪವನ್ನು ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಅದನ್ನು ನಾವು ಮತ್ತು ನಮ್ಮ ಹುಡುಗರಿಗೂ ಅದೇ ರೀತಿ ಮಾಡಿಸಿರ್ತೀವಿ. ಇದನ್ನು ತೆಗೆಸಿ ಎಕ್ಸಾಮಿಗೆ ಬರಬೇಕು ಅಂದರೆ ಹುಡುಗರು ಏನು ಮಾಡ್ತಾರೆ? ಅವ್ರು ಎಕ್ಸಾಮ್ ತೆಗೆದುಕೋಬೇಕಾ ಅಥವಾ ಜನಿವಾರ ಬಿಚ್ಚಬೇಕಾ? ಎರಡೂ ಗೊತ್ತಾಗ್ದಿರೋ ಪರಿಸ್ಥಿತಿನಲ್ಲಿ ಇದ್ದು ಕೆಲವು ಹುಡುಗರು ಪಾಪ ಅವರ ಜನಿವಾರನ ಕಟ್ ಮಾಡಿಸಿರ್ತಾರೆ. ಕಟ್ ಮಾಡಿ ಯಾವುದೇ ಸೆಕ್ಯೂರಿಟಿ ಅವರೇ ಕಟ್ ಮಾಡಿ ಒಳಗಡೆ ಎಕ್ಸಾಮ್ಗೆ ಬಿಟ್ಟಿದ್ದಾರೆ. ಇದು ಖಂಡನೀಯ. ಇದಕ್ಕೆ ಕೆಲವು ಅಧಿಕಾರಿಗಳು ಸಹ ಸಹಕಾರ ಕುಮ್ಮಕ್ಕು ಕೊಟ್ಟು ಸಹಕಾರ ನೀಡಿರ್ತಾರೆ. ಇದು ಖಂಡನೀಯ. ಗೌರ್ಮೆಂಟ್ ಸಹ ಇದನ್ನು ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಂಡು ಯಾರು ಯಾರು ಆ ಜನಿವಾರವನ್ನು ತೆಗೆಸಿದ್ದಾರೋ ಆ ಅಧಿಕಾರಿಗಳನ್ನು ವಜಾ ಮಾಡಬೇಕು. ಮತ್ತು ಈ ಒಂದು ವಿದ್ಯಾರ್ಥಿಗಳಿಗೆ ಯಾರಿಗೆ ಅನ್ಯಾಯ ಆಗಿದೆ ಇವರಿಗೆ ಗೌರ್ಮೆಂಟ್ ವತಿಯಿಂದ ಫ್ರೀ ಸೀಟ್ ಕೊಟ್ಟು ಅವನ ಇಂಜಿನಿಯರಿಂಗು, ಮೆಡಿಕಲ್ಲು ಅವ್ರು ಏನು ಮಾಡಬೇಕು ಅಂದ್ಕೊಂಡಿದ್ದಾನೋ ಅದನ್ನು ಮಾಡೋದಕ್ಕೆ ಸಹಕಾರ ನೀಡಬೇಕು. ಈ ಒಂದು ವಿಷಯದಲ್ಲಿ ಈಶ್ವರ್ ಖಂಡ್ರೆ ಅವರು ಮುಂದೆ ಬಂದು ತಮ್ಮ ಕಾಲೇಜಿನಲ್ಲಿ ಒಬ್ಬ ವಿದ್ಯಾರ್ಥಿಗೆ ನಾನು ಫ್ರೀ ಎಜುಕೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಬ್ರಾಹ್ಮಣ ಸಮಾಜದಿಂದ ವಂದನೆಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಗೌರ್ಮೆಂಟ್ ಸಹ ಈ ಒಂದು ಚೀಫ್ ಮಿನಿಸ್ಟ್ರು ಆಗಲಿ, ಚೀಫ್ ಸೆಕ್ರೆಟರಿ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ ಆಗಲಿ ಇಮಿಡಿಯೇಟಾಗಿ ಸ್ಪಂದಿಸಿ ಇದ್ರ ಮೇಲೆ ಆ್ಯಕ್ಷನ್ ತೆಗೆದುಕೋಬೇಕು. ಅದರಿಂದ ನಾವೆಲ್ಲ ಸೇರಿ KGF ವಿಪ್ರ ಬಾಂಧವರು, KGF ತಾಲೂಕಿನ ವಿಪ್ರ ಬಾಂಧವರೆಲ್ಲ ಸೇರಿ ಇವತ್ತು ಈ ಒಂದು ಘಟನೆಯನ್ನು ಖಂಡಿಸಿ ನಾವೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ನಮ್ಮ ಮನವಿಯನ್ನು ತಹಸೀಲ್ದಾರ್ ಅವರಿಗೆ ಸಬ್ಮಿಟ್ ಮಾಡಿ ಇದನ್ನು ಗೌರ್ಮೆಂಟಿಗೆ ಕಳಿಸ್ತಾ ಇದ್ದೀವಿ. ಇದು ತಹಸೀಲ್ದಾರ್ ಮೇಡಮು ಸಹ ಈ ಒಂದು ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು, ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಈ ಗೌರ್ಮೆಂಟಿಗೆ ತಮ್ಮ ಪ್ರಪೋಸಲ್ ಕಳಿಸಿ ಈ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು. ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ವಿಪ್ರ ಬಾಂಧವರಿಗೆ ಧನ್ಯವಾದಗಳು ಮತ್ತು ಪ್ರೆಸ್ ಅಂಡ್ ಮೀಡಿಯಾ ಅವರಿಗೆ.
ಸರ್ಕಾರದಿಂದ ಬಂದಂಥ ಸವಲತ್ತುಗಳು ಕೂಡ ನಾವು ಇಷ್ಟು ದಿನ ನಾವು ಹೋರಾಟ ಮಾಡಿಲ್ಲ. ಇದುವರೆಗೆ ಸ್ವಾತಂತ್ರ್ಯ ಬಂದಾಗಿನಿಂದ ಬ್ರಾಹ್ಮಣರು ಇಲ್ದಿರೋದು ಈ ವರ್ಷದಲ್ಲಿ ನಾವು ರೋಡ್ಗಿಲ್ದು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಸ್ವಾತಂತ್ರ್ಯ ಬಂದ ಮೇಲೆ. ಇಷ್ಟವರೆಗೂ ನಾವು ಯಾರೂ ಮಾಡಿಲ್ಲ. ನಮ್ಮ ಸರ್ಕಾರದಿಂದ ಬರೋಂಥ ಸವಲತ್ತುಗಳು ಕೇಳಿಲ್ಲ. ಸರ್ಕಾರದಂಥ ಭೂಮಿ ಕಳ್ಕೊಂಡಿದ್ವಿ, ಚೋಳರ ಕಾಲದಲ್ಲಿ ಭೂಮಿ ಹೋಯ್ತು, ಆವಾಗೂ ನಾವು ಬೀದಿಗೆ ಬಂದಿಲ್ಲ. ಈ ದಿನ ಬೀದಿಗೆ ಬರೋ ಪರಿಸ್ಥಿತಿ ಮಾಡಿದೆ ಈ ಸರ್ಕಾರ. ಆದ್ರಿಂದ ದಯವಿಟ್ಟು ಇದನ್ನು ಖಂಡಿಸಬೇಕು ಅಂತ ಸರ್ಕಾರ ಹತ್ರ ಬೇಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಎಲ್ಲ ವಿಪ್ರ ಬಾಂಧವರು ಎಲ್ಲ ಬಂದು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಜೈ ಶ್ರೀರಾಮ್. ಆತ್ಮೀಯ ವಿಪ್ರ ಬಾಂಧವರಲ್ಲಿ ಎಲ್ಲರೂ ಇಲ್ಲಿ ಸೇರಿದ್ದಾರೆ, ಎಲ್ರಿಗೂ ಧನ್ಯವಾದಗಳು. ಈಗ ಸರ್ಕಾರ ಅಂತಲೇ ಅಲ್ಲ, ಪ್ರತಿಯೊಂದು ದೇಶದಲ್ಲಿ ಬ್ರಾಹ್ಮಣರಂದರೆ ಎಷ್ಟೋ ಗೌರವ ಇತ್ತು, ಗೌರವ ಪ್ರಕಾರ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಮಗೀಗ CET ಎಕ್ಸಾಮಲ್ಲಿ ಒಂದು CET ಎಕ್ಸಾಮಲ್ಲಿ ಜನಿವಾರ ತೆಗೆದು ಮಾಡಬೇಕು ಅಂತ ಅದು ಯಾವ ಕಾರಣ ಕೇಳ್ತಾ ಇದ್ದಾರೋ ಅದು ಗೊತ್ತಿಲ್ಲ. ಅಲ್ಲ, ಅದರಲ್ಲ ಜನಿವಾರದಲ್ಲಿ ಏನಿದೆ ಅಂತ ಪವಿತ್ರತೆ ಕೂಡ ನಾವು ಯಾರಿಗೂ ಗೊತ್ತಿಲ್ಲ ಅಂತ. ಜನಿವಾರ ಅಂದರೆ ಪ್ರತಿ ಬ್ರಾಹ್ಮಣರೇ ಅಂತಲ್ಲ, ಬೇರೆ ಜಾತಿಯಲ್ಲಿ ಕೂಡ ಇನ್ನೂ ನಾಲ್ಕೈದು ಜನಾಂಗದವ್ರು ಬರ್ತಾರೆ, ಅವರು ಕೂಡ ಜಂಜವಾರನ ಹಾಕ್ಕೊಳ್ತಾರೆ. ಅದಕ್ಕೊಂದು ಪವಿತ್ರತೆ ಇದೆ. ಅದು ಮಾಮೂಲ ಜನಿವಾರ ಅಂದರೆ ನಾವು ಏನೋ ಒಂದು ದಾರ ಅಂದರೆ ಅದಕ್ಕಿರುವಂಥ ಪವಿತ್ರತೆ, ಗಾಯತ್ರಿ ಜಪಗಳು ಮಾಡೋರು, ಗಾಯತ್ರಿಯಿಂದ ಒಂದು ಗಾಯತ್ರಿ ಸ್ವರೂಪದಿಂದ ಬಂದಿರುವಂಥ ದಾರ ಅದು. ಅದನ್ನು ಮರೆತುಬಿಟ್ಟು ಬೇರೆ ಯಾರೋ ಬೇರೆ ಜನಾಂಗದವರು ಅವರು ಯಾವ ರೀತಿ ಮಾಡಿದರು, ಯಾಕೆ ಮಾಡಿದರು, ಏನು ಅನ್ನೋದು ಕೂಡ ಯಾರಿಗೂ ತಿಳಿದಿಲ್ಲ. ಅದ್ರ ಬಗ್ಗೆ ಸರ್ಕಾರ ಯಾವ ಗಮನ ತೊಗೊಂಡಿದೆಯೋ ತೊಗೊಂಡಿಲ್ವೋ ಏನೋ ಅದು ಕೂಡ ಗೊತ್ತಿಲ್ಲ. ಸರ್ಕಾರಕ್ಕಂತೂ ಅದ್ರ ಬಗ್ಗೆ ಒಂದು ಯೋಚನೆ ಕೂಡ ಇಲ್ಲ ಅನಿಸುತ್ತೆ. ಆದರೆ ನಮ್ಮ ವಿಪ್ರ ಬಾಂಧವರೆಲ್ಲರೂ ಬರೀ ಇಡೀ ಇಂಡಿಯಾದಲ್ಲೇ ಯಾರು ನಮ್ಮ ಸಮಾಜದವ್ರು ಎಲ್ಲರೂ ಇದ್ರ ಬಗ್ಗೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಒಂದು CET exam ಅಂತಲ್ಲ, ಯಾವ ಎಕ್ಸಾಮ್ ಆದ್ರೂ ಆಗಲಿ ಇದುವರೆಗೂ ಎಲ್ಲಿ ಆ ಥರ ಆಗಿಲ್ಲ. ಅದು ಯಾಕೆ ಆ ಥರ ಆಯಿತು ಅಂತ ಅದನ್ನು ಕೂಡ ಯಾಕಾಗಿದೆ ಏನು ಅಂತ ಕೂಡ ಸರ್ಕಾರ ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ದಯವಿಟ್ಟು ಸರ್ಕಾರ ಅದ್ರ ಗಮನ ಹರಿಸ್ಬೇಕು ಇಲ್ಲಿ. ಯಾಕಂದರೆ ನಾವು ಎಲ್ಲ ಕಡೆಯೂ ಇಡೀ ನಮ್ಮ ಕರ್ನಾಟಕ ಎಲ್ಲನೂ ಇದ್ರ ಬಗ್ಗೆ ಖಂಡನೆ ಮಾಡ್ತಾ ಇದೆ, ಎಲ್ಲ ವಿಪ್ರ ಸಮಾಜ ಎಲ್ಲನೂ ಖಂಡನೆ ಮಾಡ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಇನ್ನು ಮುಂದೆ ಈ ಥರ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಅದೇ ತಮಿಳ್ನಾಡಲ್ಲಿ ಇನ್ನೊಬ್ಬ ಮಿನಿಸ್ಟರ್ ಹೇಳ್ತಾನೆ, ಈ ಕಡೆ ನಾಮ ಇಟ್ಕೊಳ್ಳೋದು, ಆ ಕಡೆ ರೈಲ್ ಪಟ್ಟಿ ಹಾಕ್ಕೊಳ್ಳೋದು ಅಂತ ಎಲ್ಲನೂ ಖಂಡನೆ ಮಾಡ್ತಾ ಇರ್ತಾರೆ. ಆ ಥರ ಎಲ್ಲನೂ ಮಾಡೋದು ಅಂದರೆ ಅದು ಅವ್ರಿಗೆ ಯಾವ ಥರ ಅಂದರೆ ಬ್ರಾಹ್ಮಣರಂದರೆ ಯಾವ ಕೀಳು ಭಾವನೆ ಬಂದಿದೆಯೇನೋ ಅದು ನಮಗೆ ಗೊತ್ತಿಲ್ಲ. ಆದರೆ ಪ್ರಪಂಚ ಹುಟ್ಟಿದಾಗಿಂದ ಕೂಡ ಬ್ರಾಹ್ಮಣರಿಂದ ಎಷ್ಟು ಅನುಕೂಲ ಆಗಿದೆ, ಎಷ್ಟು ಸಮಾಜಕ್ಕೆ ಸೇವೆ ಆಗಿದೆ, ಅವರ ಸೇವೆ ಏನು ಅನ್ನೋದು ಕೂಡ ತಿಳ್ಕೊಬೇಕಾಗಿತ್ತು. ಆದರೆ ಅದು ತಿಳ್ಕೊಳ್ದೇನೆ ಬೇರೆ ಅವರ ಸ್ವಾರ್ಥಕ್ಕಾಗಿ ಅವರ ಚುನಾವಣೆಯ ಇನ್ನೊಂದು ಓಟಿನ ಇದು ಬ್ಯಾಂಕಿಗಾಗಿ ಆ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವ ಸಮಾಜದವರಾಗಲಿ ಒಬ್ಬರನ್ನೊಬ್ಬರು ಕೀಳು ಭಾವನೆಯಿಂದ ನೋಡುವಂಥ ಭಾವನೆ ಅಲ್ಲ. ವಿಪ್ರ ಸಮಾಜ ಇವಾಗೆಲ್ಲ ಪ್ರತಿ ಮೊದಲಿಂದ ಕೂಡ ಅಷ್ಟೇ, ವಿಪ್ರ ಸಮಾಜ ಎಲ್ಲರನ್ನೂ ಒಂದುಗೂಡಿಸಿ ಒಂದಕ್ಕೆ ಮಾಡಿ ಒಂದನ್ನು ಎಳ್ಕೊಂಡು ಹೋಗ್ತಾ ಇರೋದಂದ್ರೆ ಅದು ಒಂದೇ ಒಂದು ಸಮಾಜನೇ, ಬೇರೆ ಯಾರೂ ಇಲ್ಲ. ಬೇಕಾದ ಡಿವೈಡ್ ಆ್ಯಂಡ್ ರೂಲ್ಸ್ ಅಂತ ಈಗ ಇಂಗ್ಲೀಷ್ ಅವರು ಇದ್ದಾಗಿಂದ ಕೂಡ ಆ ಥರ ಮಾಡ್ತಾಯಿದ್ರು. ಆದರೆ ವಿಪ್ರ ಸಮಾಜದಲ್ಲಿ ವಿಪ್ರರು ಯಾವತ್ತೂ ಎಲ್ಲರನ್ನೂ ಒಂದುಗೂಡಿಸಿ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಅವ್ರು ಯಾವತ್ತೂ ಬೇರೆ ರೀತಿಯಲ್ಲಿ ಯಾವುದು ನೋಡಿಲ್ಲ. ಇದು ಈ ಥರ ಮಾಡಿರೋದು ಅದು ಬೇರೆ ತುಂಬ ಖಂಡನೀಯದ್ದು. ಅವ್ರನ್ನ ಆಲ್ರೆಡಿ ಈಗ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಆದರೆ ಅವರಿಗೆ ಬೇರೆ ಎಲ್ಲಿನೂ ಕೆಲಸ ಕೊಡಬಾರ್ದು. ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಬೇಕಾದ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಎಲ್ಲರ ಇಚ್ಛೆ ಅಂತ ನಾನು ಬಯಸುತ್ತೇನೆ.
ಈ ಥರ ತೊಂದರೆಗಳು ಮಾಡಬಾರ್ದು. ಮೂಗ್ ಬಟ್ಲು ಬಿಚ್ಚು, ಓಲೆ ಬಿಚ್ಚು, ಮಾಂಗಲ್ಯ ಬಿಚ್ಚು, ಈ ಥರ ಎಲ್ಲ ಬಿಚ್ಚು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಭಾರತ ಮಾತಾ ದೇಶದಲ್ಲಿ ಈ ಥರ ಆಗಬಾರ್ದು ಅಂತ ವಿಪ್ರ ಬಾಂಧವರು ಎಲ್ಲರೂ ನಿಮ್ಮ ಹತ್ರ ಸರ್ಕಾರ ಹತ್ರ ಮನವಿಯನ್ನು ಕೊಟ್ಟಿರ್ತೀವಿ. ಆದ್ದರಿಂದ ದಯವಿಟ್ಟು ಇದನ್ನು ಸಂರಕ್ಷಿಸಿ ಯಾರು ಅಧಿಕಾರಿಗಳು ಈ ಥರ ಮಾಡಿದಾರೋ ಅವ್ರನ್ನ ವಜಾ ಮಾಡಬೇಕು ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ ಇವತ್ತು ದಿನ. ಆ ಬೇಡಿಕೆಯನ್ನು ನಮಗೆ ಈಡೇರಿಸಬೇಕು ಅಂತ ಎಲ್ಲ ಕೇಳ್ಕೊತಾ ಇದ್ದೀವಿ ಅಧಿಕಾರಿಗಳ ಹತ್ರ.
ಶುಭಂ ಭೂಯಾತ್. ಷೋಡಶ ಕರ್ಮಗಳಲ್ಲಿ ಒಂದಾದಂತಹ ನಮಗೆ ಉಪನಯನ ಪದ್ಧತಿ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ಮಾಡಬೇಕಾದ್ರೆ ಒಂದು ಮದುವೆಗೆ ಎಷ್ಟು ಖರ್ಚಾಗುತ್ತೋ ಅಷ್ಟು ಖರ್ಚನ್ನು ಮಾಡಿ ಒಬ್ಬ ಬಡ ಬ್ರಾಹ್ಮಣನಾದರೂ ಅದನ್ನು ಮಾಡ್ತಾನೆ. ಅಂತಹದ್ರಲ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥ ಜನಿವಾರ, ಯಜ್ಞೋಪವೀತ ಅದನ್ನು ಮುಟ್ಟಿರ್ತಕ್ಕಂಥದ್ದೇ ದೊಡ್ಡ ತಪ್ಪು. ಹಕ್ಕಬುಕ್ಕರು ಅವಾಗ ವಿಜಯನಗರ ಸಾಮ್ರಾಜ್ಯವನ್ನೇ ಕಟ್ಟಿದರು. ಅಂತಹದ್ರಲ್ಲಿ ಈಗಿರ್ತಕ್ಕಂಥ ಬ್ರಾಹ್ಮಣ ಸಮಾಜ ತಿಳಿದುಕೊಂಡ್ರೆ ಬೇರೊಂದು ಸರ್ಕಾರ ಕೊಟ್ಟದ್ದು ದೊಡ್ಡ ವಿಷಯ ಏನಲ್ಲ ನಮ್ಗಳಿಗೆ. ಆದರೆ ನಮಗೆ ಬೇಡ ಅಂತ ದೂರ ಇರತಕ್ಕಂಥದ್ದು. ಈಗ ರೀಸೆಂಟಾಗಿ ನಾವು ಬಡ್ಜೆಟ್ ನೋಡಿರ್ತೇವೆ, 3,68,000 ಲಕ್ಷ 80 ಕೋಟಿ ರೂಪಾಯಿ ಬಡ್ಜೆಟ್ ಅಂತ ತೋರಿಸ್ತಾರೆ. ಅದರಲ್ಲಿ 1.54 ಮತ್ತು 10ರಷ್ಟು ನಮ್ಮ ಉಂಡಿಗಳಿಂದ ಬರ್ತಕ್ಕಂಥದ್ದು. ನಾವು ಜನಿವಾರ ಹಾಕ್ಕೊಂಡು ತಟ್ಟೆ ಗಂಟೆ ಹಿಡಿಯೋದ್ರಿಂದಲೇ ನಿಮ್ಮ ಸರ್ಕಾರ ನಡೀತಿರೋದು. ಅಂತ ಅದರಲ್ಲಿ ನಿಮ್ಗೆ ಜನಿವಾರದಲ್ಲಿ ಏನಪ್ಪ ಕಂಡುಹಿಡಿದ್ರಿ ನೀವು? ಏನಿದೆ ಅದರಲ್ಲಿ? ನೇಣಾಕೋತಾನೆ ಅಂತ ಕೊಟ್ಟಿದ್ದಾರೆ. ಇನ್ನೊಬ್ಬ ಮಂತ್ರಿ ಹೇಳ್ತಾರೆ ಇದ್ರ ಬಗ್ಗೆ ನಮಗೆ ಏನು ವಿಷಯಗಳೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ ಇದು. ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ಯಾರೇ ಆಗಿರಲಿ, ಏನು ಯಾರಿಗೂ ತೊಂದರೆ ಆಗದಿರಾ ವಿಪ್ರ ಬಾಂಧವರಿಗೆ ನೀವು ಗೌರವ ಕೊಡದಿದ್ರೂ ಪರವಾಗಿಲ್ಲ, ತೊಂದರೆಯನ್ನು ಮಾತ್ರ ಕೊಡಬೇಡಿ ಅಂತ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಈಗ ಯಾರು ಈ CET ವಿದ್ಯಾರ್ಥಿ ಆಗಿರ್ತಕ್ಕಂಥ ತೊಂದರೆ ನಮಗೆ ಗೊತ್ತಿರತಕ್ಕಂಥ ಬೀದರ್ ಮತ್ತು ಶಿವಮೊಗ್ಗ, ಮೊನ್ನೆ ಧಾರವಾಡದಲ್ಲೂ ಇದೇ ಆಗಿದೆ. ನಾನು ಇವತ್ತು ಬೆಳಗ್ಗೆ ನೋಡಿದೆ ನ್ಯೂಸಲ್ಲಿ, ಧಾರವಾಡದಲ್ಲೂ ಆಗಿದೆ, ಬೆಂಗಳೂರಲ್ಲೂ ಆಗಿದೆ.
ಎಲ್ಲ ಕಡೆ ಆಗಿದೆ.
ಆದರೆ ಇದು ಪೂರ್ವಾರ್ಜಿತವಾದಂತಹ ಒಂದು ಪ್ಲಾನ್ ಅಂತ ನಾವು ಮಾತಾಡಬಹುದು. ಆದರೆ ನಾವು ಸರ್ಕಾರಕ್ಕೆ ವಿರೋಧವಾಗಿ ಹೋಗ್ತಿಲ್ಲ, ಸರ್ಕಾರಕ್ಕೆ ಕಳಕಳಿಯಿಂದ ಮನವಿಯನ್ನು ಮಾತ್ರ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ನೀವು ನಮಗೆ ಯಾವುದೇ ಒಂದು ಸವಲತ್ತು ಕೊಡದಿದ್ರು, ಯಾವುದೇ ನಮಗೆ ಸಹಾಯ ಮಾಡದಿದ್ರೂ ಪರವಾಗಿಲ್ಲ, ಆದರೆ ನಮ್ಮ ವಿಷಯಗಳ ದಯವಿಟ್ಟು ಅಡ್ಡಗಾಲನ್ನು ಮಾತ್ರ ಹಾಕಬೇಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ತಾಳ್ಮೆ ಅನ್ನತಕ್ಕಂಥದ್ದು ಒಂದಿರುತ್ತೆ. ತಾಳ್ಮೆ ಕಳ್ಕೊಳ್ಳೋವರೆಗೂ ನಾವು ಬ್ರಾಹ್ಮಣ್ಯವನ್ನು ಪಾಲಿಸ್ತೀವಿ. ಬ್ರಾಹ್ಮಣ್ಯ ಅನ್ನತಕ್ಕಂಥದ್ದು ನಮ್ಮ ಜಾತಿಯಲ್ಲ, ನಮ್ಮ ಧರ್ಮವಲ್ಲ, ಇದು ನಮ್ಮ ಪರಂಪರೆ, ನಮ್ಮದು ಗುರು ಪರಂಪರೆ ಇದು. ಇದನ್ನು ನಾವು ಯಾವುದೇ ಕಾಲಕ್ಕೂ ಬಿಟ್ಕೊಟ್ಟು ಸ್ವಾಭಿಮಾನವನ್ನು ಖಂಡಿತವಾಗಲೂ ಯಾವ ಬ್ರಾಹ್ಮಣನು ಬಿಟ್ಟುಕೊಡೋದಿಲ್ಲ. ಸರ್ವೇ ಜನಾಃ ಸೃಜನೋ ಭವಂತು. ಒಳ್ಳೆಯ.
ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಮುಖಾಂತರ
ತಹಶೀಲ್ದಾರರು, KGF ತಾಲೂಕು, KGF. ಮಾನ್ಯರೇ, CET ಪರೀಕ್ಷಾ ವೇಳೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಆದ ಅವಮಾನ ಅನ್ಯಾಯಕ್ಕಾಗಿ ನ್ಯಾಯ ಒದಗಿಸಲು ಮನವಿ. ಭಾರತೀಯ ಸಂಸ್ಕೃತಿಯಲ್ಲಿ ಉಪನಯನ ಹಾಗೂ ಜನಿವಾರ ಧಾರಣೆ ಒಂದು ಪವಿತ್ರ ಸಂಸ್ಕಾರವಾಗಿದೆ. ಬ್ರಾಹ್ಮಣರು ಜನಿವಾರ ಧಾರಣೆಯನ್ನು ಅತ್ಯಂತ ಪವಿತ್ರವೆಂದು ಗೌರವಿಸುತ್ತಾರೆ ಹಾಗೂ ಉಪನಯನದ ನಂತರ ಯಾವುದೇ ಕಾರಣಕ್ಕೂ ಅದನ್ನು ತೆಗೆಯುವುದಿಲ್ಲ.
ಸ್ವಾಮಿ வேலை ஆயிட்டுக்குது உங்கள் வேலை ಸ್ವಾಮಿ.
ಆದರೆ CET ಪರೀಕ್ಷೆ ಸಮಯದಲ್ಲಿ ತಪಾಸಣೆ ಮಾಡುವ ನೆಪದಲ್ಲಿ ಬೀದರಿನ ಸಾಯಿ ಸ್ಫೂರ್ತಿ ಪರೀಕ್ಷಾ ಕೇಂದ್ರದಲ್ಲಿ ಸುಚರಿತ ಕುಲಕರ್ಣಿ ಎಂಬ ವಿದ್ಯಾರ್ಥಿಗೆ ಜನಿವಾರ ತೆಗೆಯಲು ಒತ್ತಾಯಿಸಿದ್ದಾರೆ. ಜನಿವಾರ ತೆಗೆಯಲು ಒಪ್ಪದ ಕಾರಣ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ನಿರಾಕರಿಸಲಾಗಿದೆ. ಇದರಿಂದ ಸುಚರಿತ ಕುಲಕರ್ಣಿ ಎಂಬ ವಿದ್ಯಾರ್ಥಿ ಪರೀಕ್ಷೆಯಿಂದ ವಂಚಿತನಾಗಿ ತನ್ನ ಭವಿಷ್ಯದ ಕನಸಾದ ಇಂಜಿನಿಯರಿಂಗ್ ಆಗಬೇಕಾದ ಆಸೆಗೆ ನೀರಡಿಸಿದಂತಾಗಿದೆ. ಶಿವಮೊಗ್ಗ ಜಿಲ್ಲೆಯ ಆದಿಚುಂಚನಗಿರಿ ಪರೀಕ್ಷಾ ಕೇಂದ್ರದಲ್ಲಿ ಸಿಬ್ಬಂದಿಯು ತೀರ್ಥಹಳ್ಳಿಯ ಬ್ರಾಹ್ಮಣ ವಿದ್ಯಾರ್ಥಿ ಅಭಿಜ್ಞಾ ಧರಿಸಿದ್ದ ಜನಿವಾರ ಹಾಗೂ ಕೈಯಲ್ಲಿ ಕಟ್ಟಿಕೊಂಡಿದ್ದ ಕಾಶಿದಾರವನ್ನು ತೆಗೆದು ಹರಿದು ಕಸದ ಬುಟ್ಟಿಗೆಸೆದಿದ್ದಾರೆ. ಹೀಗೆ ಇನ್ನೂ ಹಲವು ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರನ್ನು ಒತ್ತಾಯಪೂರ್ವಕವಾಗಿ ತೆಗೆಸಿದ್ದಾರೆ. ಕೇವಲ ಜನಿವಾರ ಧಾರಣೆಯ ಕಾರಣಕ್ಕಾಗಿ ಈ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ. ಬ್ರಾಹ್ಮಣ ಸಮಾಜಕ್ಕೆ ಅಪಮಾನಕರವಾದ ಘಟನೆ ಇದಾಗಿದೆ. ಜನಿವಾರ ಧಾರಣೆ ಕುರಿತು ಅತ್ಯಂತ ತಿರಸ್ಕಾರದಿಂದ ಕೂಡಿದ ಈ ಮನೋಸ್ಥಿತಿಯನ್ನು ಬ್ರಾಹ್ಮಣ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಹಾಗೂ ನ್ಯಾಯಕ್ಕಾಗಿ ಒತ್ತಾಯಿಸುತ್ತೇವೆ. ಬ್ರಾಹ್ಮಣ ಸಮಾಜದ ಆಚರಣೆ ಸಂಸ್ಕೃತಿಗೆ ಅಪಮಾನ ಆಗುವಂತಹ ಯಾವುದೇ ಘಟನೆಗಳಿಗೆ ಅವಕಾಶ ನೀಡಬಾರದು. ಅಂತಹ ವ್ಯಕ್ತಿ ಸಂಘಟನೆಗಳಿಗೆ ಸೂಕ್ತ ದಂಡನೆ ವಿಧಿಸಬೇಕು. CET ಪರೀಕ್ಷಾ ಸಮಯದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಿದ ಸಿಬ್ಬಂದಿಯ ಮೇಲೆ ಸೂಕ್ತ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಅನ್ಯಾಯಕ್ಕೊಳಗಾದ ಬೀದರಿನ ಸುಚರಿತ ಕುಲಕರ್ಣಿ ಪರೀಕ್ಷೆಗೆ ಹಾಜರಾಗಲು ಬಿಡದೇ ಇರುವುದರಿಂದ ಉನ್ನತ ಶಿಕ್ಷಣದಿಂದ ವಂಚಿತನಾಗಿರುತ್ತಾನೆ. ಅವನಿಗೆ ನ್ಯಾಯ ನೀಡಿ ಉಚಿತ ಉನ್ನತ ಶಿಕ್ಷಣಕ್ಕೆ ಪ್ರವೇಶ ನೀಡಬೇಕು. ತೀರ್ಥಹಳ್ಳಿ ಅಭಿಜ್ಞಾ ಹಾಗೂ ಇತರ ವಿದ್ಯಾರ್ಥಿಗಳು ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಪರೀಕ್ಷೆ ಸರಿಯಾಗಿ ಮಾಡಲು ಸಾಧ್ಯವಾಗಿರುವುದಿಲ್ಲ. ಸದರಿ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು KGF ವಿಪ್ರ ಸಮುದಾಯದಿಂದ ಒತ್ತಾಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಇಂತಿ ತಮ್ಮ ವಿಶ್ವಾಸಿ ವಿಪ್ರ ಸಮಾಜ ಕೆ.
ಮತ್ತು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧೀಕ್ಷಕರಿಗೆ ತಲುಪಿಸ್ತೀವಿ.
ಸರ್, ಇನ್ನೊಂದು ವಿಚಾರ, ಈಗ CETಗೆ ಎಂಟ್ರಿ ಆಗಬೇಕು ಅಂತಂದರೆ ಅವ್ರು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಏನೇನು ಹಾಕ್ಕೊಂಡು ಬರ್ಬೋದು, ಏನೇನು ಹಾಕ್ಕೊಂಡು ಬರಬಾರ್ದು ಅಂತ. ಅವ್ರು ಕೊಟ್ಟಿರೋ ಗೈಡ್ಲೈನ್ಸಲ್ಲಿ ಜನಿವಾರ ಇರಬಾರ್ದು ಅಂತ ಏನಾದರೂ ಇದೆಯಾ?
ಅಲ್ಲ ಅಲ್ಲ ಅಲ್ಲ, ನಾವು
ಗೈಡ್ಲೈನ್ಸ್ ಇದುವರೆಗೂ ಬಂದಿಲ್ಲ.
ಇಲ್ಲ, ಗೈಡ್ಲೈನ್ಸ್ ಪ್ರಕಾರ ಇಲ್ಲ.
ಸರ್ಕಾರನ ಕೇಳ್ತಾ ಇದ್ದೀವಿ. ಗೈಡ್ಲೈನ್ಸಲ್ಲಿ ಏನಾದರೂ ಇದ್ದರೆ ತೆಗಿಯೋದಕ್ಕೆ ಅವಕಾಶ, ತೆಗಿಬೇಕು ಅಂತಿದ್ರೆ ತೆಗ್ಸೋಣ.
ಪರಿಶೀಲನೆ ಮಾಡಿ ನಿಯಮಾನುಸಾರ ಕ್ರಮ ಕೈಗೊಳ್ಳೋದು ನಾವು ನಾನು
ಅದೇ ಇವತ್ತು ಜನಿವಾರ
ಇವತ್ತು
ಜಿಲ್ಲಾಧಿಕಾರಿ.
ತೆಗ್ಸಿದವರು ನಾಳೆ ಬೆಳಗ್ಗೆ ಬಟ್ಟೆ ಬಿಚ್ಚಲ್ಲ ಅಂತ ಏನು ಗ್ಯಾರಂಟಿ ಏನಿಲ್ಲ.
ಸರ್, ಇವತ್ತು ಜನಿವಾರ ಕಿತ್ತಿಸಿದ್ರು, ನಾಳೆ ಹೇಳುವ ನಮ್ಮ ಹಿಂದೂ ಸಮಾಜದ ಹೆಣ್ಮಕ್ಳು ಹೋದ್ರೆ ತಾಳಿ ತೆಗೀರಿ ಅಂತ ಹೇಳ್ತಾರೆ.
ಹಾಂ,
ಅವಾಗ ಸಿದ್ಧತೆ ಇರೋಕ್ಕಾಗುತ್ತಾ ಸರ್?
ಈಗ ಬೇರೆ ಸಮುದಾಯದಲ್ಲಿ ಹಿಜಾಬುಗಳು ಧರಿಸ್ಕೊಂಡು ಬರ್ತಾರೆ, ಅದನ್ನ ಯಾಕೆ ಕ್ವಶನ್ ಮಾಡಲ್ಲ? ಮಾಡಿರೋದೇ ಹೇಳ್ತಿರೋದು.
ಜೆರಾಕ್ಸ್.
ಜೆರಾಕ್ಸ್.